ಸಹಕಾರ ಸಪ್ತಾಹಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಮೂರನೇ ದಿನ ಕಾಲಿಟ್ಟಿರ್ತಕ್ಕಂಥ ನಮ್ಮ ಮುಳಬಾಗಲ್ ತಾಲೂಕಿನ ಏನು ಈ ಸಹಕಾರ ಸಪ್ತಾಹಕ್ಕೆ ಬಂದಿರ್ತಕ್ಕಂಥ ಎಲ್ಲಾ ನನ್ನ ಸಹಕಾರಿ ಧುರೀಣರಿಗೆ ಮೊಟ್ಟ ಮೊದಲ ಬಾರಿಗೆ ನಮಸ್ಕರಿಸುತ್ತ ಇದಾದ್ಮೇಲೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತುಂಬಾ ಚೆನ್ನಾಗಿ ಮಾತಾಡಿದ್ರು ಹೆಣ್ಮಕ್ಳು ಮಾತಾಡಲ್ಲ ಅನ್ಕೊಂಡೆ ಅಷ್ಟು ಮೂವತ್ ಮೂರು ಪರ್ಸೆಂಟ್ ನೋಡ್ಕೊಂಡು ಹೆಂಗೂ ಬಂದೇ ಬರುತ್ತೆ ಬಿಡೋ ತಯಾರಾಗೋಣ ಅಂತ ಅದೇ ಹೆಂಗು ಬರುತ್ತೆ ತಯಾರಾಗೋಣ ಅಂತ ನಮ್ಮ ಅರಣಮ್ಮರು ಹಾಗೂ ನಮ್ಮ ಕವಿತಾ ಮೇಡಮ್ ಅವರು ಹಾಗೂ ನಮ್ಮ ಫೀಲ್ಡ್ ಬ್ಯಾಂಕ್ ಅಧ್ಯಕ್ಷ ಆಗಿರ್ತಕ್ಕಂಥ ರಾಜೇಂದ್ರ ಗೌಡ್ರು ಹಾಗೂ ನಮ್ಮ ಗೌಡ್ರು ಹಾಗೂ ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ನಿರ್ದೇಶ ಆಗಿರ್ತಕ್ಕಂತ ರಕ್ಪಾಲ್ ಸರ್ ಅವರು ಹಾಗೂ ಶಿವಶಂಕರ್ ಸರ್ ಅವರು ಹಾಗೂ ಮಂಜಣ್ಣವರು ಹಾಗೂ ನಮ್ಮ ಏನು ಗ್ಯಾಸ್ ಶ್ರೀಧರ್ ಅವರು ನಾಗಮಂಗಲ ಶಂಕರಪ್ಪನವರು ಹಿಂದೆ ಕೂತಿರ್ತಕ್ಕಂಥ ಎಲ್ಲ ನನ್ನ ಸಹಕಾರ ಧರಣಿಣರಿಗೆ ಮುಂದೆ ಕೂತಿರ್ತಕ್ಕಂಥ ಮಾಧ್ಯಮ ಮಿತ್ರರಿಗೆ ಇದೊಂದು ಇವತ್ತಿನ ದಿನವನ್ನ ತುಂಬಾ ಅದ್ದೂರಿಯಾಗಿ ಎಲ್ಲಾ ಕಡೆ ಆಚರಣೆ ಮಾಡ್ತಾ ಇದ್ವಿ ನನ್ನೆ ಕೂಡ ನನ್ನ ಮೊನ್ನೆ ಕೂಡ ನನಗೆ ಸ್ಟೇಟ್ ಲೆವೆಲ್ ಇತ್ತು ಹಾಗಾಗಿ ನಾನೇ ನಮ್ದೇ ಆದ ಒಂದು ಬ್ಯುಸಿ ವರ್ಕ್ ಹೋಗ್ಲಿಕ್ಕೆ ಆಗ್ಲಿಲ್ಲ ಖುದ್ದ ನಮ್ಮ ಜಿ ಟಿ ದೇವೇಗೌಡರು ಫೋನ್ ಮಾಡಿ ಕಾರ್ಯಕ್ರಮಕ್ಕೆ ಬರ್ಲೇಬೇಕಂತ ಆಹ್ವಾನ ಕೊಟ್ಟಿದ್ರು ಚನ್ನಪಟ್ಟಣ ಚುನಾವಣೆ ಇನ್ಚಾರ್ಜ್ ಆಗಿದ್ದರಿಂದ ಕೊನೆ ದಿನ ಆಗಿದ್ರಿಂದ ನಾನು ಸ್ವಲ್ಪ ರಸ್ತೆ ಇರ್ಬೇಕಾಯ್ತು ಹೋಗ್ಲಿಕ್ಕೆ ಆಗ್ಲಿಲ್ಲ ಇವತ್ತಿನ ದಿನ ಏನ್ ಈ ಆಚರಣೆಯನ್ನ ಮಾಡ್ತಿದ್ವಿ ನಮ್ಮ ನೆಹರು ಅವರ ಜನ್ಮ ದಿನಾಚರಣೆವನ್ನ ಸಪ್ತಾ ದಿನಾಚರಣೆಯಾಗಿ ಇಡೀ ಭಾರತ ದೇಶಾದ್ಯಂತ ಏನ್ ಮಾಡ್ತಿದಿರಿ ನಾನು ಕೂಡ ಒಬ್ಬ ಸಹಕಾರಿ ಕ್ಷೇತ್ರದಿಂದ ಬಂದಿರ್ತಕ್ಕಂತ ವ್ಯಕ್ತಿ ನಾನು ಪ್ಲಾಸ್ಟು ಟಿ ಎ ಪಿ ಎಸ್ ಎಂ ಸಿ ಏನು ನಮ್ಮ ಜಿ ಮೀಟಿಂಗ್ ನಡೆದಾಗ ಮಾನ್ಯ ನಮ್ಮ ಕೋಲಾರ ಶಾಸಕರು ಫೋನ್ ಮಾಡಿ ನನಗೆ ಫೋನ್ ಮಾಡಿ ನಾಗೇಶ್ ಫೋನ್ ಮಾಡಿ ನೀನು ನಿಮ್ ಯಜಮಾನರು ಮರ್ತೋಗ್ತಾರಪ್ಪ ಡೇಟ್ ಬ್ಲಾಕ್ ಮಾಡ್ಕೋ ನಾ ಇಬ್ರು ಒಂದ್ ವೇದಿಕೆ ಕೂರ್ಬೇಕು ಅಂತ ಹೇಳ್ಬಿಟ್ಟು ತುಂಬಾ ಆಸೆ ಪಟ್ಟಿದ್ರು ನಾನು ಕೂಡ ಬಂದೇ ಬರ್ತೀನಿ ಅಂತ ಕೂಡ ನನಗೆ ತುಂಬಾ ವಿಶ್ವಾಸ ಇತ್ತು ಅವತ್ತೇ ಸೇಮ್ ಇಪ್ಪತ್ತಾರನೇ ತಾರೀಕು ನಂದು ಜಿ ಬಿ ಎಂ ಮೀಟಿಂಗ್ ಇತ್ತು ಮರ್ತೋಗ್ಬಿಟ್ಟಿದೆ ಜಿ ಡಿ ದೇವಗೌಡರ ಅಧ್ಯಕ್ಷತೆಯಲ್ಲಿ ನಂದು ಮೀಟಿಂಗ್ ಇತ್ತು ನಾನು ಮರ್ತೋಗ್ಬಿಟ್ಟಿದೆ ಈಗಾಗಲೇ ಕೆಲವರು ಏನನ್ ಅನ್ಕೊಂಡಿದ್ದಾರೆ ಅಂತಂದ್ರೆ ಇವ್ರಿಬ್ರು ಬೇರೆ ಬೇರೆ ಏನ್ ಕಂಡಿದ್ದಾರೆ ಅವರಿಬ್ರು ಮಾತಾಡ್ಕೊಂಡ್ವಿ ಇಲ್ಲಿ ಇಬ್ರು ಹೋಗ್ಬೇಕು ಅಂತ ಇವತ್ತು ದುರದೃಶಿ ಈ ಕಾರ್ಯಕ್ರಮ ಇಬ್ಬರು ಬರ್ಬೇಕಾಗಿತ್ತು ಅವ್ರಿಗೆ ಇದು ಗಂಡ ಒಂದಾದ್ರು ಸಂಸಾರ ಬಿಡ್ತಾರ ನನ್ನ ಮಟ್ಟಕ್ಕಾಗಿ ಅದಲ್ವಾ ಇವತ್ತು ಅವರು ಅಲ್ಲಿ ಪ್ರಶಸ್ತಿ ಕೊಡ್ತಾ ಇದ್ದಾರೆ ನಮ್ಮ ದುರಂತ ಹೆಂಗಿದೆ ಅಂತ ಸೊ ಅದರಿಂದ ನಾವೆಲ್ಲಾ ಸೇರಿ ಒಂದೇ ದೃಷ್ಟಿ ಒಂದೇ ದೃಷ್ಟಿಕೋನ ಸರ್ವೋತಮುಖ ಮುಳುವಾಗ ಅಭಿವೃದ್ಧಿಗೆ ಶ್ರಮಿಸ್ಬೇಕು ಅನ್ನೋ ಬೇಯ ಬಿಟ್ರೆ ಇದು ನನಗೆ ಬಯಸಿದೆ ಬಂದ ಭಾಗ್ಯ ರಾಜಕಾರಣ ಬಂದು ಬಯಸಿದೆ ಬಂದ ಭಾಗ್ಯ ಇಡೀ ನನ್ನ ಕುಟುಂಬದಲ್ಲಿ ನನ್ನ ವಂಶಸ್ಥರಲ್ಲಿ ಯಾರು ರಾಜಕಾರಣದಲ್ಲಿ ಇಲ್ಲ ಯಾವ್ದೋ ಒಂದು ಹಂತದಲ್ಲಿ ಯಾವುದೋ ಒಂದು ಇದ್ರಲ್ಲಿ ನಾನ್ ಸಿಕ್ಕಾಕೊಂಡಿರ್ತಕ್ಕಂಥ ರಾಜಕಾರಣಿ ಬಂದಿ ಅದೃಷ್ಟ ಹೊಲಿಸ್ ಬಂದಿದೆ ಸರ್ವಿಸ್ ಅಭಿವೃದ್ಧಿ ಮಾಡ್ಬೇಕಂತ ಒಲ್ಸ್ ಬಂದಿದೆ ಎರಡೇ ಸೀಕ್ರೆಟ್ ನೀವಾಗ್ಲಿ ನಾನಾಗ್ಲಿ ಯಾರೇ ಆಗ್ಲಿ ಎರಡೇ ಸೀಕ್ರೆ ಕೆಲಸ ಮಾಡ್ರಿ ಇಟ್ಕೊಂಡ್ರಿ ಇಲ್ಲ ಕಳಿಸ್ತೀರಿ ಎರಡೇ ಸೀಕ್ರೆಟ್ ಕೆಲಸ ಮಾಡ್ರಿ ಇಟ್ಕೊಂಡ್ರೆ ಇಲ್ಲಾಂದ್ರೆ ವಾಪಸ್ ಅದ್ ಯಾರೇ ಆಗಿರ್ಬೋದು ಚೆನ್ನಾಗಿ ಕೆಲಸ ಮಾಡೋ ಜನ ಪ್ರೀತಿ ಮಾಡ್ತಾರೆ ಇಲ್ಲಾಂದ್ರೆ ಇಲ್ಲ ಎರಡೇ ಮಾತಾಡೋದು ಸೊ ಪ್ರತಿ ಸಾರಿ ನಾವ್ ಏನ್ ಮಾಡ್ತೀವಿ ಜನ ಪ್ರೀತಿ ಕಳ್ಸಕ್ಕೆ ನಾವು ಟ್ರೈ ಮಾಡ್ತೀವಿ ಅಭಿವೃದ್ಧಿ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಸೊ ಅದರಿಂದ ಈ ಸರಿ ಏನು ಸೆಷನ್ ಒಂಬತ್ತನೇ ತಾರೀಕು ಅನೌನ್ಸ್ ಆಗ್ತಾ ಇದೆ ಸುಮಾರು ಇಪ್ಪತ್ತಾರು ದಿವಸ ದೊಡ್ಡ ಮಟ್ಟಕ್ಕೆ ಸೆಷನ್ ಅನೌನ್ಸ್ ಆಗ್ತಾ ಇದೆ ಸಾಕಷ್ಟು ವಿಷಯಗಳನ್ನ ಆಗಲಿ ಬುಲೆಟಿನ್ ರೆಡಿ ಮಾಡ್ಕೊಂಡಿದೀವಿ ಬಹುಶಃ ಕರ್ನಾಟಕ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಹೈಯೆಸ್ಟ್ ಪ್ರಶ್ನೆ ಕೇಳಿರ್ತಕ್ಕಂಥ ಶಾಸಕರು ಇದ್ರೆ ಅದು ಪ್ರಶಸ್ತಿ ಬಂದಿದ್ರೆ ಅದು ಮುಳುಬಾದ ಶಾಸಕರು ಬಂದಿದೆ ಹೈಯೆಸ್ಟ್ ಪ್ರಶ್ನೆ ಕೇಳಿದೆ ಎಲ್ಲಾ ಡಿಪಾರ್ಟ್ಮೆಂಟ್ ಬಿಟ್ಟಿಲ್ಲ ಯಾವ ಡಿಪಾರ್ಟ್ಮೆಂಟ್ ಎಲ್ಲಾ ಪ್ರಶ್ನೆ ಕೇಳಿದೀನಿ ಈಗಾಗಲೇ ನಾವು ರೆಡಿ ಮಾಡ್ಕೊಂತ ಇದೀವಿ ಏನೇ ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘದ ನಿನ್ನ ಹಾಲು ಉತ್ಪಾದಕರಿಗೆ ಅನ್ಯಾಯ ಆಗ್ತಾ ಇದೆ ಸಹಧನವನ್ನ ಸರ್ಕಾರ ಹಿಡಿದಿಟ್ಕೊಂಡಿದೆ ನನ್ನ ಕೋಲಾರ ಕ್ಷೇತ್ರದ ಹಾಲು ಉತ್ಪಾದ ಸಂಘಕ್ಕೆ ನೂರ ಎಪ್ಪತ್ತೆಂಟು ಕೋಟಿ ಕೊಡಬೇಕು ನೂರ ಎಪ್ಪತ್ತೆಂಟು ಕೋಟಿ ಬರಬೇಕು ಅದು ಇನ್ನು ಯಾಕೆ ಬಂದಿಲ್ಲ ಯಾತಕ್ಕೋಸ್ಕರ ಬಂದಿಲ್ಲ ಯಾಕೆ ರೈತರಿಗೆ ಅನ್ಯಾಯ ಮಾಡ್ತಿದ್ದೆ ಅನ್ನೋ ಪ್ರಶ್ನೆಯನ್ನ ಹನ್ನೊಂದನೇ ತಾರೀಕು ಹಾಕೊಂಡಿದ್ದೀನಿ ಅದನ್ನು ಉತ್ತರ ಕೊಟ್ಟು ಹೋಗೋ ತನಕ ನಾನು ಬಿಡಲ್ಲ ಪ್ರಶ್ನೆ ಯಾಕಂದ್ರೆ ನಾನು ಒಂದು ಸತ್ಯವನ್ನ ಇವತ್ತು ನಿಮ್ ಮುಂದೆ ಇಡಬೇಕಾಗ್ತದೆ ಬಹುಶಃ ನಾನು ಹದಿನೈದು ದಿವಸಗಳಿಂದ ಚನ್ನಪಟ್ಟನಲ್ಲಿದ್ದೇನೆ ಚನ್ಪಟ್ನಲ್ಲಿ ಇದ್ದೆ ನಾನು ನಾನು ಯಾವತ್ತೋ ಮೈಸೂರಿಂದ ಬೆಂಗಳೂರಿಗೆ ಹೋಗ್ಬೇಕು ಹೈವೇ ಬಿಟ್ರೆ ಯಾವತ್ತು ಇಳದೇ ಇರಲಿಲ್ಲ ಊಟ ಊಟಕ್ಕೆ ಬಿಟ್ರೆ ಯಾವತ್ತು ಇಳದೇ ಇರಲಿಲ್ಲ ಬಹುಶಃ ಸರ್ ನೀವು ನೀವು ಏನು ಅನ್ತಿರ ಅಂತ ಗೊತ್ತಿಲ್ಲ ಸರ್ ನಾನು ಇಲ್ಲ ತೆಗಿಬೇಕೋ ಹೊಗಳಬೇಕಂತ ಗೊತ್ತಿಲ್ಲ ಸರ್ ಎಂತ ಸಾವುಕಾರ ಆಗಿರ್ಲಿ ಚನ್ನಪಟ್ಟದ ರೈತರು ಸರ್ ಒಂದೊಂದು ಮನೆಗೆ ಐದೈದು ಹಸು ಮಿನಿಮಮ್ ಐದೈದು ಹಸು ಹಸು ಸೊ ಸಾದರಳ್ಳಿ ಒಂದು ಗ್ರಾಮಕ್ಕೆ ನನಗೆ ಮುತ್ತಿಗೆ ಹಾಕಿದ್ರು ಸರ್ ಸಾದರಳ್ಳಿ ಅಂತ ಅಕ್ಕೂರ್ ಜಿಲ್ಲಾ ಪಂಚಾಯತಿ ಸಾದ್ರಹಳ್ಳಿಲಿ ನನಗೆ ಮುತ್ತಿಗೆ ಹಾಕೋದ್ ನೈಟ್ ಜನ ಯಂಗ್ಸ್ ಸೇರ್ಕೊಂಡು ಆ ಮುತ್ತಿಗೆ ಹಾಕಿ ಒಂದೇ ಕೇಳಿದ್ದು ನಮ್ಮ ಊರಿಂದ ಮೂರ್ ಸಾವಿರ ಲೀಟರ್ ಹಾಲು ಕೊಡ್ತಾ ಇದಾರೆ ಎಷ್ಟು ಮೂರು ಸಾವಿರ ಲೀಟರ್ ಹಾಲು ಒಂದು ಹೊತ್ತಿಗೆ ದುರಂತ ಏನ್ ಗೊತ್ತಾ ಡೈರಿ ಇಲ್ಲ ನಮ್ಮೂರಲ್ಲಿ ಮುನ್ನೂರು ಲೀಟರ್ ಬಿ ಸಿ ಮಾಡ್ತಾರೆ ನಮ್ಮ ಅದೃಷ್ಟ ಮುನ್ನೂರು ಲೀಟರ್ ಬಿ ಸಿ ಮಾಡ್ತಾರೆ ಮೂರು ಸಾವಿರ ಲೀಟರ್ ಹಾಲು ಬೇಕಾದ್ರೆ ನೀವು ಚೆಕ್ ಮಾಡ್ಕೊಳ್ಳಿ ಸರ್ ಅಲ್ಲಿ ಡೈರಿ ಇಲ್ಲ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಹಾಲು ಉತ್ಪಾದಕರ ಸಹ ಇದ್ರೆ ಅದು ಸರ್ ನಿಜವಾದ ರೈತರು ನಾವು ಕಮ್ಮಿ ಅಂತಲ್ಲ ನಾವು ಇನ್ನೊಂದು ಎಕ್ಸ್ಪೋರ್ಟ್ ಟೊಮೆಟೊದಲ್ಲಿ ಇನ್ನೊಂದು ಎಕ್ಸ್ಪೋರ್ಟ್ ಹಾಲು ಉತ್ಪಾದಕರಲ್ಲಿ ಅಯ್ಯಷ್ಟು ಎಂತ ಸಾಹುಕಾರ ಆಗಿರ್ಲಿ ಸರ್ ಹತ್ತು ವರ್ಷ ಹತ್ತು ಹದಿನೈದು ಆ ಜಮೀನೇ ಕಾಲ ಯಾವ ಕಡೆನೂ ಒಳಗಡೆ ನೋಡಿ ಜಮೀನೇ ಕಾಲ ಇಲ್ಲ ಸೀಮೆಯುಲ್ಲು ತೆಂಗು ಸೀಮೆ ಹುಲ್ಲು ತೆಂಗು ಸೀಮೆ ಹುಲ್ಲು ತೆಂಗು ಕೆಳಗಡೆ ಸೀಮೆಯಲ್ಲು ಮೇಲೆ ತೆಂಗು ತುಂಬಾ ನನಗೆ ನಿಜವಾಗ್ಲೂ ಹೇಳ್ತೀನಿ ಸರ್ ನಾನು ಕೂಡ ರೈತನಾಗಬೇಕು ದೊಡ್ಡ ಮಟ್ಟಕ್ಕೆ ಅನ್ನೋದು ಅಲ್ಲೇ ನನಗೆ ಆಸೆ ಹುಟ್ಟಿದ್ದು ತುಂಬಾ ಯಾಕಂದ್ರೆ ನಾವು ರೈತರ ಮನಸ್ಸು ಮಾಡ್ರೆ ಯಾರೂ ನಾವು ಕಡಿಮೆ ಇಲ್ಲ ಯಾಕಂದ್ರೆ ರೈತರು ಯಾವತ್ತು ಆಕಾಶಕ್ಕೆ ಕೈ ನೋಡುವಂತದ್ದಲ್ಲ ಭೂಮಿ ಕೈ ನಾವು ಕೊಡೋರು ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಭಾರತ ಇತಿಹಾಸದಲ್ಲಿ ಅರಬ್ ಕಂಟ್ರಿಗೆ ಟೊಮೊಟೊ ಸಪ್ಲೈ ಮಾಡ್ತಿದ್ರೆ ವಿರ್ ಇನ್ ಕಿಂಗ್ಸ್ ಕೋಲಾರ ಜಿಲ್ಲೆ ಅಂದ್ರೆ ಕಿಂಗ್ಸ್ ಇಡೀ ಅರಬ್ ಕಂಟ್ರಿಗೆ ಟೊಮೊಟೊ ಸಪ್ಲೈ ಮಾಡ್ತಾರೆ ನಾವೇ ಇವತ್ತು ದುಬೈಲಿ ಇರ್ಬೋದು ಕುವೈತ್ ಅಲ್ಲಿ ಇರ್ಬೋದು ಇರಾನ್ ಇರ್ಬೋದು ಇರಾಕ್ ಇರ್ಬೋದು ಅವ್ರು ಟೊಮೊಟೊ ತಿಂತವ್ರ ಅಂದ್ರೆ ಅದ್ ನಮ್ ಟೊಮೊಟೋ ಅದು ಗೊತ್ತಿದೆಯಾ ನಿಮಗೆ ಗೊತ್ತಿದೆಯಾ ಇಡೀ ಒಡ್ಡಳಿಗ್ರ ವಡ್ಡಳಿಯಿಂದ ಎಷ್ಟು ಲೋಡ್ ಆಗ್ತಿದೆ ಅಂತ ಗೊತ್ತಿದೆ ನಿಮ್ಗೆ ಇಡೀ ಭಾರತ ದೇಶದಲ್ಲ ಇಡೀ ಪ್ರಪಂಚಕ್ಕೆ ಅರಬ್ ಕಂಟ್ರಿಗಳಿಗೆ ಟೊಮೊಟೊ ಸಪ್ಲೈ ಮಾಡ್ತಕ್ಕಂಥ ರೈತರು ಇದ್ರೆ ಅದು ಏಕೈಕ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರದ್ದು ಬಹುಶಃ ದುರಂತ ಗೊತ್ತಿಲ್ಲ ಯಾವುದೇ ಸರ್ಕಾರ ಬರಲಿ ನಮ್ಮಲ್ಲಿ ಕಂಡ ಮಾಡ್ತಾರೆ ಯಾವುದೇ ಸರ್ಕಾರ ಬನ್ನಿ ಎಲ್ಲ ತಗೊಂಡು ತಗೊಂಡ್ ತಗೊಂಡು ಈ ಮೈಸೂರಿಗೆ ಈ ಬೆಳಗಾವಿಗೆ ಮೈಸೂರಿಗೆ ಬೆಂಗ್ಲೆ ಬೆಳಗಾವಿ ಯಾವುದೇ ಸರ್ಕಾರ ಬಂದ್ರೂ ಕೂಡ ನಮ್ಮಲ್ಲಿ ಒಂದು ಫ್ಯಾಕ್ಟ್ರಿ ಹಾಕ್ಬೇಕು ಇಲ್ಲ ಉತ್ಪಾದನೆ ಮಾಡ್ಬೇಕು ಕಾರ್ಗಿಕ್ ಯಾರು ಇಲ್ಲ ಬಟ್ ನಮ್ ಕೋಲಾರ ಜಿಲ್ಲೆದ ಎಷ್ಟು ರಾಜಕಾರಣ ಇದ್ದಾರೆ ಈ ಸಹಕಾರ ಅಂತ ಬಂದಾಗ ಈ ಹೋದ್ರೆ ಬರೀ ನಾಲ್ಕು ಜನ ಹೆಸರು ಬೇಡ ಈ ಮುಳುಬಾಲ್ ಬರೀ ನಾಲ್ಕು ಜನ ಹೆಸರು ಬೇಡ ಸುಶಿವನ್ ಯಾವುದೇ ತಾಲೂಕು ಅಲ್ಲಿ ಹನ್ನೆರಡು ಜನ ಬಿಟ್ರೆ ಬೇರೆಯವ್ರಿಗೆ ಆಸ್ಪತ್ರೆ ಕೊಡ್ತಾ ಇಲ್ಲ ಯುವ ರಾಜಕಾರಣಿಲಿ ಆಚೆ ಬರ್ಬೇಕು ಸರ್ ಗಾಂಧೀಜಿಯವರೊಂದು ಮಾತ್ರ ಹೇಳಿದ್ದಾರೆ ಭಾರತ ದೇಶದ ಉದ್ಧಾರ ಆಗ್ಬೇಕಾದ್ರೆ ಭಾರತ ದೇಶ ಬೆಳವಣಿಗೆ ಆಗ್ಬೇಕಾದ್ರೆ ಸಹಕಾರ ಕ್ಷೇತ್ರದಿಂದ ಮಾತ್ರ ಸಹಕಾರ ಕ್ಷೇತ್ರಕ್ಕೆ ಯುವ ಜನಾಂಗ ಬರ್ಬೇಕು ಸರ್ ಅದ್ರ ಮಹತ್ವನ ತಿಳಿಬೇಕು ಸರ್ ತಾಯಣೆ ನನ್ ನನ್ಸೇ ನಾನೇ ಹಾಕೊಂಡಿ ನನ್ ಸೇರ್ ಯಾರು ಹಾಕಿಲ್ಲ ನನ್ ಸೇರ್ ಯಾರು ನನ್ಸೆ ನಾನೇ ಹಾಕೊಂಡ ಸೊ ನಂದು ಒಂದು ಕೋಪರೇಟಿವ್ ಬ್ಯಾಂಕ್ ಇಂದ ಹದಿನೈದು ವರ್ಷ ಅಧಿಕಾರ ಮಾಡಿ ಮೊನ್ನೆ ಇಳಿದೆ ಮೊನ್ನೆ ಇಳಿದೆ ನಾನು ಹದಿನೈದು ವರ್ಷ ಮೂರು ಬಾರಿ ಅಧ್ಯಕ್ಷನಾಗಿದೆ ಮೂರ್ ಸಾವಿರದ ಐನೂರು ಕೋಟಿ ಟನ್ ಅವರ್ ಇಪ್ಪತ್ತೈದು ಸಾವಿರ ಜನ ಸದಸ್ಯರು ಲಕ್ಷಾಂತರ ಜನ ಕಸ್ಟಮರ್ಸ್ ಸೊ ನಾವು ಬೆಳಿಬೇಕು ಸಾಲುಂಬಿಲ್ ಆಗ್ಬೇಕು ನಾವು ಚೆನ್ನಾಗ್ ಆಗ್ಬೇಕು ಅಂದ್ರೆ ನಮ್ಗೆ ಚೇರ್ನ ನಾವೇ ಹಾಕೋಬೇಕು ರಾಜಕಾರಣದಲ್ಲಿ ಆಗಿರ್ಬೋದು ಮುಂದೆ ಕ್ಷೇತ್ರದಲ್ಲಿ ಚೇರ್ನ ಕಿತ್ಕೊಳ್ಳೋ ತುಂಬಾ ಟ್ರೈ ಮಾಡ್ತಾರೆ ಚೇರ್ ಯಾರು ಹಾಕಲ್ಲ ಚೇರ್ ನಾವೇ ಹಾಕೋಬೇಕು ಬಹುಶಃ ಈ ಮುಳುಭಾಗಲಲ್ಲಿ ತುಂಬಾ ಪಿ ಎ ಪಿ ಎಸ್ ಆಗಿರ್ಬೋದು ಹಾಲು ಉತ್ಪಾದಕ ಸಹಕಾರ ಸಂಘ ಆಗಿರ್ಬೋದು ಫೀಲ್ಡ್ ಬ್ಯಾಂಕ್ ಆಗಿರ್ಬೋದು ತುಂಬಾ ಒಂದು ಅದ್ದೂರಿ ಕೆಲಸ ಮಾಡ್ತಾರೆ ನಾವೆಲ್ಲ ಒಂದೇ ಸಹಕಾರಿ ಕ್ಷೇತ್ರನ ಬೆಳವಣಿಗೆ ಅಭಿವೃದ್ಧಿ ಮಾಡ್ಬೇಕು சிவனங்க மாத்தண மாட் இத்திரக்கிங்க டாமேஜ் நாவெல்லாம் ஒன்பே பஹி நம்ம அதிர் கேள்த்தி நம்ம அட்சிக் கட்சிவரை நம் ஏல்லா அதிர்ஷ்ரிக்க இன்னமும் கோவிந்தவரேட் அதே வந்து அவர்தே யாரே வந்து நம்ம கடை போல்த்து ಏನು ನಮ್ಮ ಆಲ ಉತ್ಪಾದಕ ಸಹಕಾರ ಸಂಘ ಡಿ ಸಿ ಸಿ ಬ್ಯಾಂಕ್ ತುಂಬಾ ಅದ್ದೂರ್ಯ ನಡೀತಿದೆ ಎಪ್ಪತ್ತು ಪರ್ಸೆಂಟ್ ಕುಲ್ಗೆಟ್ ಹೋಗಿದೆ ಡಿಸಿಸಿ ಬ್ಯಾಂಕ್ ಎಪ್ಪತ್ತು ಪರ್ಸೆಂಟ್ ಕುಲ್ಗೆಟ್ ಹೋಗಿದೆ ಇನ್ನು ಮೂವತ್ತು ಪರ್ಸೆಂಟ್ ಯಾವಾಗ ಹೋಗುತ್ತೆ ಗೊತ್ತಿಲ್ಲ ಇನ್ವೆಸ್ಟರ್ ಕೊಟ್ಟು ದುಡ್ಡು ಕೊಡಕ್ ವಾಪಸ್ ಇಲ್ಲ ಯಾಕಂದ್ರೆ ಎಲ್ಲಿ ಯಾವ ಕ್ಷೇತ್ರದಲ್ಲಿ ಯಾವ ಬ್ಯಾಂಕಲ್ಲಿ ಸರ್ ಒಂದೇ ಒಂದು ಸರ್ ಯಾವ ಉತ್ತಮ ಆಡಳಿತ ಮಂಡಳಿ ಇರ್ತದೆ ಆಡಳಿತ ಮಂಡಳಿ ಎಲ್ಲಿ ಉತ್ತಮವಾಗಿರ್ತದೆ ಅದಕ್ಕೆ ಯಾರು ಏನು ಮಾಡಕ್ಕಾಗಲ್ಲ ಆಡಳಿತ ಎರಡು ಭಾಗ ಮೂರು ಭಾಗ ಆಗ್ತದೆ ಈ ಕಸ್ಟಮರ್ ಮೂರ್ ಭಾಗನೆ ಇದು ಅದು ಕ್ಲೋಸ್ ಆದಂಗೆ ಇದು ಸೀರಿಯಲ್ ಬರ್ತೇವೆ ಮನೆಯಿಂದ ಮೂರು ಭಾಗಲು ಅಂತ ಆ ಮೂರು ಭಾಗ್ಲಾದಂಗೆ ಈಗಾಗಲೇ ಡಿ ಸಿ ಸಿ ಬ್ಯಾಂಕ್ ಯಾವ ಹಂತಕ್ ಬಂದಿದೆ ಅಂದ್ರೆ ಹೇಳ್ಬಾರ್ದು ನಿಮ್ಗೆ ಆ ಹಂತಕ್ ಬಂದು ನಿಂತಿದೆ ಒಂದಾನೊಂದ ಕಾಲದ ಕೋಲಾರ ಡಿಸಿಸಿ ಬ್ಯಾಂಕ್ ತಲೆ ಎತ್ತು ನೋಡ್ತಾ ಇದ್ರು ಇವತ್ತು ತಲೆ ಎತ್ತಿ ಬಗ್ಗಿಸಿ ನೋಡೋ ಪರಿಸ್ಥಿತಿ ಡಿಸಿಸಿ ಬ್ಯಾಂಕ್ ಬಂದಿದೆ ಯಾಕೆಂತಂದ್ರೆ ಈ ಸಮೃದ್ಧಿ ಒಂದು ಬಾಯಿ ಇದ್ದಿದೆ ಏನ್ ಮಾತಾಡ್ಬಿಡ್ತಾನೆ ಮಾತಾಡ್ಬಿಡ್ತಾನೆ ಇದ್ದಕ್ಕಿದ್ದಂಗೆ ಮಾತಾಡೋದು ನಾವು ಇದೇ ಐದು ವರ್ಷ ಆರು ವರ್ಷ ಹಿಂದೆ ಇಡೀ ಕೋಲಾರ ಜಿ ಡಿಸಿಸಿ ಬ್ಯಾಂಕ್ ನ ಜಿಂಗ್ ತಲೆ ಎತ್ತಿ ನೋಡುತ್ತ ಮಟ್ಟಕ್ಕಿತ್ತು ಇವತ್ತು ತಲೆ ಬಗ್ಸಿ ನೋಡೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ರು ಅಲ್ಲ ರಾಜಕಾರಣ ಇವತ್ತು ರಾಜಕಾರಣ ಇನ್ವಾಲ್ವ್ಮೆಂಟ್ ಜಾಸ್ತಿ ಆಗ್ತದೆ ಆ ಬ್ಯಾಂಕ್ ಸರ್ವನಾಶ ಅದಂಗೆ ಸೊ ಬಹುಶಃ ಈ ಸಪ್ತಾಹದಿಂದ ಏನು ನಮ್ಮ ಜನಸಾಮಾನ್ಯರಿಗೆ ಬದುಕುವಂತ ಅವಕಾಶವನ್ನ ಈ ಒಂದು ಸಹಕಾರ ಕ್ಷೇತ್ರ ಮಾಡ್ತಾ ಇದೆ ಹೆಣ್ಮಕ್ಳು ಕೂಡ ಮುಂದೆ ಬರ್ಬೇಕು ಸಾಕಷ್ಟು ನಬಾಡಿಂದ ಅವಕಾಶಗಳಿದಾವೆ ಈ ಶ್ವಾಸಂಗ್ ಕಟ್ಕೊಂಡ್ರೆ ಸಾಕಷ್ಟು ಅವಕಾಶಗಳಿದಾವೆ ನೀವ್ ಈ ಅತನಿ ಬೆಳಗಾಂ ಕಡೆ ಹೋಗ್ಬಿಟ್ರೆ ಮನೆಗೊಂದ್ ಸೊಸೈಟಿ ಇದೆ ಮನೆಗೊಂದ್ ಸೊಸೈಟಿ ಇದೆ ಸೊಸೈಟಿ ಇಲ್ಲ ಇಲ್ಲಿ ನಾರ್ತ್ ನಾರ್ತ್ ಇಂಡಿಯಾದಲ್ಲಿ ನಮ್ಮ ಅರಿವೇ ಇಲ್ಲ ಇದ್ರ ಬಗ್ಗೆ ಈ ಒಂದು ಸಾಕಾರ ಸಾಹ ಬಗ್ಗೆ ಅಭಿವೃದ್ಧಿ ಬಗ್ಗೆ ನಮ್ಮ ಹಳ್ಳಿ ಕಡೆ ಇನ್ನೂ ಹೆಣ್ಣು ಮಕ್ಳಿಗೆ ಅರಿವೇ ಇಲ್ಲ ನಮ್ಮ ಹೆಣ್ಮಕ್ಳಿಗೆ ಏನಾದ್ರೆ ಧರ್ಮಸ್ಥಳ ಲೋನ್ ಕೊಡ್ತಾರೆ ಅನ್ನೋ ಮಟ್ಟಕ್ಕೆ ಆಗ್ಬಿಟ್ಟಿದೆ ಈ ಸಣ್ಣಕ್ಕೆ ಲೋನ್ ಕೊಡ್ತಾರೆ ಅದೇ ಸಾಕೋ ಮಟ್ಟ ನಬಾರ್ಡ್ ಇಂದ ಸಾಕಷ್ಟು ಸ್ಕೀಮ್ಸ್ ನಮ್ಗೆ ಇಂಪ್ಲಿಮೆಂಟ್ ಏಷಿದಿದೆ ಅಪೇಕ್ಷೆ ಬೇಕಿಂದ ಸಾಕಷ್ಟು ಲೋನ್ ಇದೆ ನಾವು ತಗೋಬೇಕಾಗುತ್ತದೆ ಸೊ ಅದರಿಂದ ಏನ್ ನಮ್ಮ ಮುಳುಬಾಗಿಲಿನ ನಮ್ಮ ನಿರ್ದೇಶಕ ಆಗಿರ್ತಕ್ಕಂಥ ಏನು ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಕಾರ್ಯಕ್ರಮ ನಡೀತಾ ಇದೆ ನಮ್ಮ ಜಿಲ್ಲಾ ಅಧ್ಯಕ್ಷ ಕಾರ್ಯಕ್ರಮ ನಡೀತಾ ಇದೆ ತುಂಬಾ ದೂರ ನಡೀತಾ ಇದೆ ಸೊ ನಮ್ಮ ತಾಲೂಕು ಕೂಡ ನಮ್ಮನ್ನ ವಿಶೇಷವಾಗಿ ನನ್ನ ಮತ್ತು ಸರ್ನ ಮತ್ತು ರಜನಗೌಡರನ್ನ ಮತ್ತು ನಮ್ಮ ಶಿವಣ್ಣವನ್ನ ಆಹ್ವಾನ ಮಾಡಿ ಆ ಸಹಕಾರಿ ಕ್ಷೇತ್ರದಲ್ಲಿ ನಾವೆಲ್ಲ ಒಂದಾಗಬೇಕು ಸಹಕಾರಿ ಕ್ಷೇತ್ರಕ್ಕೆ ನಾವೆಲ್ಲ ದಿಢಿತನ ಕೊಡಬೇಕು ಅಂತ ಹೇಳಿ ಈಗ ಕೋಲಾರದಲ್ಲಿ ಕೂಡ ಅವರದೇ ಆದ ವಿಭಿನ್ನ ಕ್ಷೇತ್ರದಲ್ಲಿ ಕೋಲಾರ ಶಾಸಕರು ಮಾಡ್ತಾ ಇದ್ದಾರೆ ಸೊ ಮುಳುಬಾಗಲದಲ್ಲಿ ಕೂಡ ನಮ್ಮ ಸರ್ಕಾರ ಇಲ್ಲದೇ ಇದ್ರು ಕೂಡ ಒಂದು ಅಹ್ ಒಂದು ಪ್ರಯತ್ನವನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ನಾವು ಖಂಡಿತ ಫೈಟ್ ಮಾಡ್ತಾ ಇದೀವಿ ಸೊ ಮುಂದಿನ ದಿವ್ಸ ಎಲ್ಲಾ ಒಳ್ಳೇದಾಗ್ಲಿ ಅಂತ ನಾನು ಕೇಳಿ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಆಹ್ವಾನ ಮಾಡಿ ಈಗ ನನಗೆ ಒಂದು ಮಾತನ್ನ ಹೇಳ್ತೀನಿ ರಾಜಕಾರಣ ಬಗ್ಗೆ ಒಂದು ಹೇಳ್ತೀನಿ ಬಹುಶಃ ಲಾಲ್ ಬಹದ್ದೂರ್ ಶಾಸ್ತ್ರಿ ಬಗ್ಗೆ ತಾವೆಲ್ಲ ಕೇಳ್ಪಟ್ಟಿದ್ದು ಲಾಲ್ ಬಹದ್ದೂರ್ ಶಾಸ್ತ್ರಿ ಬಗ್ಗೆ ಅಂದ್ರ ರಾಜಕಾರಣಕ್ಕೆ ಹಿಂದೂ ರಾಜಕಾರಣ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಹೇಳ್ಬಿಡ್ತೀನಿ ಅದ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರೇ ಸ್ವಂತ ಕಾರ್ ಕಾರ್ ಒರೆಸ್ಕೊಂಡು ಕಾರ್ ನಾನು ಅವ್ರ ಬುಕ್ ಓದಿದ್ದೀನಿ ಎಷ್ಟ್ ಬುಕ್ಸ್ ಓದ್ತೀನಿ ನಾನು ಅವರೇ ಕಾರ್ ತೊಳ್ಕೊಂಡು ಯಾರು ಡ್ರೈವರ್ ಕೂಡ ಇಡ್ತಾ ಇಲ್ಲ ನಾಬೂದ್ ಶಾಸ್ತ್ರಿ ಅವರು ಸೊ ಅವರೇ ಕಾರ್ ಕ್ಲೀನ್ ಮಾಡ್ಕೊಂಡು ಕಾರ್ ಮಾಡ್ಕೊಂಡು ಕಾರ್ ತೊಳ್ಕೊಂಡು ಅವರೇ ಓಡಿಸ್ಕೊಂಡು ಸೆಷನ್ ಹೋಗ್ತಾ ಇದ್ರು ಒಂದ್ ದಿವಸ ಅವ್ರ ದೂರದ ಕುಟುಂಬದವ್ರು ಬಂದು ಏನು ಮಾ ಪ್ರಧಾನ ಮಂತ್ರಿ ಅಲ್ವಾ ದೊಡ್ಡ ಮಾಡ್ ದುಡ್ಡು ಇಡ್ತಾರಂತ ಅವ್ರು ಬಂದು ಒಂದ್ ಸಹಾಯ ಕೇಳಿದಂತೆ ಮಗಳು ಮದುವೆ ಇದೆ ನನಗ್ ಸಹಾಯ ಮಾಡಿ ಅಂತ ಕೇಳಿದ್ರು ಅವರು ಯೋಚನೆ ಮಾಡೋದು ಮಾತಂದ್ರ ಅಂತವ್ರು ದಯವಿಟ್ಟು ನನಗೆ ಒಂದನೇ ತಾರೀಕಿಂದ ಐದನೇ ತಾರೀಕು ನನ್ ಸಂಬಳ ಬರ್ತದೆ ಆಗ್ ಬನ್ನಿ ಕೊಡ್ತೀನಿ ಅಂದ್ರೆ ಒಬ್ಬ ಪ್ರಧಾನಮಂತ್ರಿ ಹೇಳೋ ಮಾತ ಅವನು ಯಾವ ಅಲ್ಲಿ ಬನ್ನ ಅಷ್ಟೇ ಅವನು ಮನಸ್ಸು ಒಂಥರ ನೋವಾಯ್ತಂತೆ ಲಾಲ್ ಬಹದೂರ್ ಶಾಸ್ತ್ರಿ ಅವ್ರೀತಿ ನೋಡ್ತಾ ಇದ್ಲಂತೆ ರೀ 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 ಒಂದ್ ವಿಷಯ ಸುಮ್ಮನೆ ಅಲ್ಲಿರಿ ಅಲ್ಲಿ ರೀ ಏನೋ ಕೇಳಿ ಅಂತ ಒಳಗಡೆ ಎತ್ಕೊಂಡ್ ಮುಂದ್ ದುಡ್ಡು ಎತ್ಕೊಂಡ್ ಬಂದ್ ಕೊಡ್ರಿ ಅಂತ ಇವ್ರಿಗೆ ಲಾಲ್ ಬಹದೂರ್ ಅವರಿಗೆ ತುಂಬಾ ಕೋಪ ಬಂತಂತೆ ಬಂದ ಬಂದು ಅವ್ರು ಹೊರಟೋದ್ಮೇಲೆ ನಿಮ್ಗೆ ದುಡ್ಡು ಎಲ್ಲಿಂದ ಬಂತು ಅಂತ ಕೇಳಿದ್ರು ನೀವು ತಿಂಗಳ ತಿಂಗಳ ಸಂಸಾರ ಮೇಂಟೈನ್ ಕೊಡ್ತಿದ್ರಲ್ಲ ಅದನ್ನ ಮಿಕ್ಸ್ಕೊಂತ ಇದ್ದೆ ಆ ದುಡ್ಡು ಕೊಟ್ಟಿದ್ದೀನಿ ಅಂತ ಆ ಕೂಡಲೆ ಪತ್ರ ಬರೋದು ರಾಷ್ಟ್ರಪತಿ ಅವ್ರಿಗೆ நான் அதிக்க அது நன் அனுகுணக்கி அதிக்க அமௌண்ட் சம்பள கொடுத்தீங்க தயவிட்டு கட் மாவட்ட ஓதன இவத்து உல்டா இவ் உல்டா அல்ல சத்த யாதே ஃபஸ்ட் டெண்டர் ஓபன் ஆகல ಆ ಕಾಂಟ್ರಾಕ್ಟ್ ಕೂಕೊಂಡ್ರೆ ಫಸ್ಟ್ ಓಡ್ ಬಕಿ ಎತ್ಕೊಂಡು ಫ್ರೂಟ್ಸ್ ಎತ್ಕೊಂಡು ಫಸ್ಟ್ ಎಮ್ ಎಲ್ ಎ ಬರ್ತಾನೆ ಯಾಕೆ ಸರ್ ಅದೇ ಸರ್ ಪಾರ್ ಮಾಡಿ ಸರ್ ಪಾರ್ ಮಾಡಿ ಸೆಕ್ಸ್ಟ್ ಎಂ ಪಿ ಗೆ ನೆಕ್ಸ್ಟ್ ಅದ ಹೆಸರು ಹೇಳೋದು ಬೇಡ ಸುಮ್ನೆ ನನ್ನ ಅನ್ಬುಡಕ್ಕೆ ಕೈಗೊಳ್ತದೆ ಇವತ್ತಿನ ರಾಜಕಾರಣ ಹೇಗಾಗಿದೆ ಅಂತಂದ್ರೆ ಹೋಗಿದೆ ಸರ್ ಯಾರು ಇಪ್ಪತ್ನಾಲ್ಕು ಗಂಟೆ ರಾಜಕಾರಣ ಮಾಡ್ತಾರೆ ಅವ್ರ ರಾಜಕಾರಣ ಸರಿ ಈ ಅರ್ಧ ಬರ್ಧ ಮಾಡ್ತಾನ ನೋಡಿ ಅರ್ಧ ಆಫೀಸು ಇನ್ನರ್ಧ ಬಿಸ್ನೆಸ್ ಇನ್ನರ್ಧ ರಾಜಕಾರಣ ಮಾಡ್ತಾರೆ ನೋಡಿ ಅವನಪುರ ಉದ್ದಾರ ಆಗಲ್ಲ ಅಡ್ಜಸ್ಟ್ ಆಗಲ್ಲ ಇಪ್ಪತ್ನಾಲ್ಕು ಗಂಟೆ ಅದೇ ರಾಜಕಾರಣ ವೈಟ್ ಅಂಡ್ ವೈಟ್ ಹಾಕೊಂಡು ಎಲ್ಲ ಪಂಚಾಯತಿ ಎಲ್ಲಾ ಆಫೀಸ್ ನಲ್ಲಿ ಅಂತ ಬಿಡ್ಬು ನೋಡಿ ಅವನ ರಾಜಕಾರಣ ಸರಿ ನಿಜವಾಗ್ಲು ಇದೇ ತರ ಮುಂದೋಗ್ತಾ ಇದ್ರೆ ಸರ್ ನಾನು ಒಂದು ಆರ್ಟಿಕಲ್ ಓದ್ದೆ ಸರ್ ಎಷ್ಟು ನೋವಾಗ್ತಾ ಆರ್ಟಿಕಲ್ ಅಂತಂದ್ರೆ ಬಿಫೋರ್ ಕೋವಿಡ್ ವರ್ಷಕ್ಕೆ ಮೂರರಿಂದ ನಾಲ್ಕು ಸಾವಿರ ಜನ ಇಂಡಿಯಾದಿಂದ ಆಚೆ ಹೋಗ್ತಾ ಇದ್ರಂತೆ ಬದುಕಲಿಕ್ಕೆ ಟು ಟುಡೆ ಆರ್ಟಿಕಲ್ ಬಿಫೋರ್ ಕರೋನಾ ಕರೋನಾ ಬರಕ್ಕಿಂತ ಮುಂಚೆ ಮೂರಿಂದ ನಾಲ್ಕು ಸಾವಿರ ಜನ ವರ್ಷಕ್ಕೆ ವಲಸೆ ಅಂತ ಬೇರೆ ದೇಶಕ್ಕೆ ಇವತ್ತು ವರ್ಷಕ್ಕೆ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಜನ ಆಚೆ ಹೋಗ್ತಾವ್ರಂತೆ ಇಲ್ಲಿ ಬೆಳೆದು ಇಲ್ಲಿ ತಿಂದು ಇಲ್ಲಿ ಸಂಪಾದನೆ ಮಾಡಿ ಸೇಪಿಲ್ಲ ಅಂತ ಆಚೆ ಹೋಗ್ತಾವ್ರ ಬಿಕಾಸ್ ಆಫ್ ಕಲುಷಿತ ರಾಜಕಾರಣ ಕಲುಷಿತ ರಾಜಕಾರಣ ಇದೇ ತರ ಮುಂದ್ ಹೋದ್ರೆ ಸರ್ ನಮ್ಮ ಮಕ್ಕಳ ಒಂದು ಅಭಿವೃದ್ಧಿ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತಂದ್ರೆ ಅದ್ ನೆನ್ಸ್ಕೊಳ್ಳಕ್ಕೂ ಕಷ್ಟ ಆಗ್ತದೆ ನೆನ್ಸ್ಕೊಳ್ಳಕ್ಕೂ ಕಷ್ಟ ಆಗ್ತದೆ ಸೊ ಮುಂದಿನ ಯಾಕಂದ್ರೆ ಸೊ ಮುಂದಿನ ದಿವಸಗಳಲ್ಲಿ ಸಹಕಾರಿ ಕ್ಷೇತ್ರ ನನಗೆ ಒಂದು ಸರ್ ಇದೊಂದು ಅಭಿವೃದ್ಧಿ ಆದ್ರೆ ನಾವೆಲ್ಲ ನಾವು ಕನಸನ್ನ ಆಗಿರ್ತಾ ಎಲ್ಲ ನೆನ್ಸು ಮಾಡ್ಕೋಬಹುದು ಸಾಕ್ಷಾತ್ ಸಹಕಾರಿ ಕ್ಷೇತ್ರಕ್ಕೆ ಹೊತ್ತು ಕೊಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಾನು ಬರ ಮಾಡಿ ಒಂದು ನಾಲ್ಕು ತಿರುಣಿಗಳನ್ನ ನೀವು ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದ್ಸುತ್ತಾ ಯಾವ ಮನಸ್ಸಲ್ಲಿ ಯಾರನ್ನ ಒಬ್ಬನ ದೃಷ್ಟಿಯಿಂದ ಹೇಳಿಲ್ಲ ಸರ್ ಮನಸ್ಸಲ್ಲಿರ್ತಕ್ಕಂಥ ಭಾವನೆನ ಕೋಲಾರದಲ್ಲಿ ಇರ್ತಕ್ಕಂಥ ನಡವಳಿಕೆಗಳನ್ನ ಹೇಳಿದು ಬೇರೆ ಯಾರನ್ನು ನೋಯಿಸ್ಬೇಕಂತ ಹೇಳಿಲ್ಲ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದಿಸ್ತಾ ವೇದಿಕೆ ಮೇಲೆ ಮಾಡಿರ್ತಕ್ಕಂಥ ಎಲ್ಲ ನನ್ನ ಧುರೀಣರಿಗೆ ಸಹಕಾರ ಧುರೀಣರಿಗೂ ಅವರೇ ಅವ್ರದ್ದು ಅವ್ರದೇ ಕ್ಷೇತ್ರದಲ್ಲಿ ಎಲ್ಲ ಒಂದು ಒಂದು ಅವರೇ ಇರ್ತಕ್ಕಂತ ಬ್ರಿಜ್ ಶೆಡ್ಯೂಲ್ ಅಲ್ಲಿ ಚೆನ್ನಾಗಿ ನಡೆಸ್ತಾ ಇದ್ದಾರೆ ಖಂಡಿತವಾಗ್ಲು ಕಲ್ಮಶಲಿ ಒಂದು ರಾಜಕಾರಣಕ್ಕೆ ಇದಾಗ್ಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಂದು ಸರ್ ನನ್ನ ಮಾತು ಮುಗಿಸ್ತಾ ಎಲ್ಲರಿಗೂ ಎಲ್ರಿಗೂ